ಮತ್ತೆ ಶುರುವಾಯಿತು ರಜತ್ ಮತ್ತು chaithra kundapura ನಡುವೆ ಜಗಳ. ಯಾವ ವಿಚಾರಕ್ಕೆ ಏನಾಯಿತು ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳು ಶನಿವಾರ ಭಾನುವಾರ ಬಂದರೆ ಸಾಕು, ಎಲ್ಲರೂ ಕ್ಲೋಸ್ ಆಗಿ ಇರ್ತಾರೆ. ಅಕ್ಕಪಕ್ಕ ಕೂತು ಇಬ್ಬರು ಸ್ನೇಹಿತರಂಗೆ ಇರ್ತಾರೆ ವೀಕ್ಷಕರೇ. ಆದರೆ ಏನೋ ಗೊತ್ತಿಲ್ಲ, ಟಾಸ್ಕ್ ಬಂದರೆ ಸಾಕು ಇಬ್ಬರು ನಾಯಿಗಳ ಥರ ಕಚ್ಚಾಡಿ ಬಿಡ್ತಾರೆ. ಅಂಥದ್ದೇ ಒಂದು ಸುದ್ದಿ ಕೂಡ ನಡೆದಿದೆ ವೀಕ್ಷಕರೇ. ಹೌದು, ರಜತ್ ಮತ್ತು chaithra kundapura ನಡುವೆ ಏಕಾಏಕಿ ಗಲಾಟೆ ನಡೆದಿದ್ದು ಇದು ಮೊದಲ ಬಾರಿ ಅಲ್ಲ. ಅಸಲಿಗೆ ಮೂರ್ನಾಲ್ಕು ಬಾರಿ chaithra kundapura ರಜತ್ ನಡುವೆ ಗಲಾಟೆ ನಡೆದಿದೆ. ಆದರೆ ಟಾಸ್ಕ್ ವೇಳೆ ನಡೀತನಂತಹ ಟಾಸ್ಕ್ನಲ್ಲಿ chaithra kundapura ಅವರು dhanaraj ಅವರು ಆಟ ಆಡುವಾಗ ಫೌಲ್ ಫೌಲ್ ಅನ್ನುವ ಮಾತನ್ನ ಬಳಸ್ತಾ ಇದ್ರು. ಆದರೆ ರುಚಿಗೆದ್ದ ರಜತ್ ಏಕಾಏಕಿ ಅಲ್ಲಿ ನೀರನ್ನ ಚೆಲ್ಲಿ ಇವರಿಗೆ ಹಿಗ್ಗಾಮುಗ್ಗಾ ಬೈದು ಬೆಂಡೆತ್ತಿದ್ದಾರೆ ವೀಕ್ಷಕರೇ. ರಜತ್ಗೆ chaithra kundapura ಹೋಗೋಲೋ ಅನ್ನೋ ಪದವನ್ನು ಬಳಸಿ ನೀವೇನ್ ಸಾಚನ ಹಾಗೆ ಹೀಗೆ ಅಂತೆಲ್ಲ ಬಂದು ಮಾತನಾಡಿ ಅತಿರೇಕಕ್ಕೆ ಈ ಒಂದು ಜಗಳ ಆಗಿದೆ ವೀಕ್ಷಕರೇ. chaithra kundapura ನಡುವಿನ ಸಪೋರ್ಟ್ಗೆ ಮಂಜು ಕೂಡ ಬಂದಿದ್ದು, ಮಂಜು ನಡುವೆ ಮಾತಿಗೆ ಮಾತು ಎಳೆದು ಹೊಡಿತೀಯ ಹೊಡಿ ಹಾಗೆ ಹೀಗೆ, ನೀನೇನ್ ಸಾಚನ ಸುಮ್ಮನಿರೋ ಹಾಗೆ ಹೀಗೆ ಎಲ್ಲ ಬೆಳೆದು ಈ ಮಾತು ದೊಡ್ಡ ಒಂದು ಸುದ್ದಿ ಆಗಿದೆ ವೀಕ್ಷಕರೇ ಬಿಗ್ ಬಾಸ್ ಮನೆಯಲ್ಲಿ. ನಿಜಕ್ಕೂ ಕಿಚ್ಚ ಸುದೀಪ್ ಅಂದರೆ ಈ ವಾರದಲ್ಲಿ ಮತ್ತೆ ಎಲ್ಲರೂ ಕ್ಲಾಸ್ ಕ್ಲಾಸ್ ತೆಗೆದುಕೊಳ್ಬೇಕಾಗುತ್ತೆ. ಪ್ರತಿ ವಾರವೂ ಕೂಡ ಈ ಒಂದು ಕಿಚ್ಚ ಸುದೀಪ್ ಅವರು ಬರ್ತಿದ್ದಂತೆ ಎಲ್ಲರಿಗೂ ಬುದ್ಧಿ ಹೇಳಿ ಬೈದು ಬೆಂಡೆತ್ತಿ ಇನ್ನೂ ಕೂಡ ಬುದ್ಧಿ ಕಲಿಯದ ಸ್ಪರ್ಧಿಗಳಿಗೆ ಸ್ಪೆಷಲ್ ಕ್ಲಾಸನ್ನು ಇವತ್ತು ಕಿಚ್ಚ ಸುದೀಪ್ ಅವರು ತೆಗೆದುಕೊಳ್ಬೇಕಾಗುತ್ತೆ ವೀಕ್ಷಕರೇ. ಆದರೆ ಈ ರೀತಿಯಾಗಿ ಅತಿರೇಕದ ವರ್ತನೆ ಯಾರೂ ಕೂಡ ಇಷ್ಟಪಡುವುದಿಲ್ಲ ಅನ್ನೋದು ಇಲ್ಲಿ ಸೂಕ್ತವಾಗಿ ಅರ್ಥ ಆಗ್ತದೆ. ಏಕೆಂದರೆ ಬರೀ ಕಿತಾಪತಿ ಜಗಳ ಯಾವುದು ಕೂಡ ಎಂಟರ್ಟೈನ್ಮೆಂಟ್ ಇಲ್ಲ ಅನ್ನೋದು ವೀಕ್ಷಕರ ಅಭಿಪ್ರಾಯ. ಆದರೆ ರಜತ್ ಅವರು ಏಕಾಏಕಿ chaithra kundapura ಇಬ್ಬರ ನಡುವೆ ಜಗಳ ಹಾಕಿದ್ದು ಈ ಒಂದು ಟಾಸ್ಕ್ ಮೂಲಕ ನಡೆದ ಒಂದು ಘಟನೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.